ನಮಸ್ಕಾರ ಸ್ನೇಹಿತರೆ, welcome back to my channel. 2025ನೇ ಇಸವಿಯ ಕೊನೆಯ ಗ್ರಹಣ ಪಾರ್ಶ್ವ ಸೂರ್ಯಗ್ರಹಣ ಬಗ್ಗೆ ನಿಮಗೆ ತಿಳಿಸಿಕೊಡುತ್ತೇನೆ. ವಿದ್ಯಾರ್ಥಿಗಳು ಒಂದು ಮಾತ್ರ ತಿಳಿದುಕೊಳ್ಳಿ, ಚಂದ್ರಗ್ರಹಣ ಬಂದು ಹುಣ್ಣಿಮೆ ದಿನ ಸಂಭವಿಸುತ್ತದೆ, ಸೂರ್ಯಗ್ರಹಣ ಬಂದು ಅಮಾವಾಸ್ಯೆಯ ದಿನ ಸಂಭವಿಸುತ್ತದೆ. ಇದೇ ಭಾನುವಾರ ಸೆಪ್ಟೆಂಬರ್ 21ರಂದು ಸೂರ್ಯಗ್ರಹಣ ಇದೆ. ಸೂರ್ಯಗ್ರಹಣ ಎಂದರೆ ಸೂರ್ಯ ಮತ್ತು ಭೂಮಿ ನಡುವೆ ಚಂದ್ರ ಬಂದಾಗ ಸೂರ್ಯಗ್ರಹಣ ಸಂಭವಿಸುತ್ತದೆ. ಸೂರ್ಯಗ್ರಹಣ ಯಾವಾಗಲೂ ದೇಶಗಳಿಗೆ ಸೀಮಿತ ಇರುವುದಿಲ್ಲ, ಇದು ಇಡೀ ಪ್ರಪಂಚಕ್ಕೆ, ಜಗತ್ತಿಗೆ ಸೀಮಿತವಾಗಿರುತ್ತದೆ. ಈ ಸೆಪ್ಟೆಂಬರ್ 21ರ ಸೂರ್ಯಗ್ರಹಣವು ಭಾರತದಲ್ಲಿ ಸಂಭವಿಸುವುದಿಲ್ಲ. ಇದು ಆಸ್ಟ್ರೇಲಿಯಾ, ನ್ಯೂಜಿಲ್ಯಾಂಡ್, ಅಂಟಾರ್ಟಿಕಾದಲ್ಲಿ ಕಾಣಸಿಗುತ್ತದೆ. ಸೂರ್ಯಗ್ರಹಣ ಯಾವತ್ತಿಗೂ ಹಗಲಿನಲ್ಲಿ ಸಂಭವಿಸುತ್ತದೆ. ಅವತ್ತಿನ ದಿನ ಆಸ್ಟ್ರೇಲಿಯಾ, ನ್ಯೂಜಿಲ್ಯಾಂಡ್, ಅಂಟಾರ್ಟಿಕಾ, ಪೆಸಿಫಿಕ್ ದ್ವೀಪಗಳಲ್ಲಿ ಹಗಲು ಇದ್ದರೆ ನಮ್ಮ ಭಾರತದಲ್ಲಿ ರಾತ್ರಿಯಾಗಿರುತ್ತದೆ ಆ ಕಾಲಮಾನ ಪ್ರಕಾರ. ಆದ್ದರಿಂದ ಇದು ಭಾರತದಲ್ಲಿ ಗೋಚರಿಸುವುದಿಲ್ಲ. ಸೂರ್ಯಗ್ರಹಣವನ್ನು ಯಾವತ್ತೇ ಆಗಲಿ ಬರೀ ಕಣ್ಣಿನಿಂದ ನೋಡಬಾರದು. ಬೈನಾಕುಲರ್ ಅಥವಾ ಎಕ್ಸ್ರೇ ಫಿಲಿಮ್ಸ್ ಇರ್ತಾವಲ್ಲ ಯೂಸ್ ಆಗಿರೋವು, ಅದರಿಂದ ನೀವು ಸೂರ್ಯಗ್ರಹಣವನ್ನು ವೀಕ್ಷಣೆ ಮಾಡಬಹುದು. ಆದರೆ ಚಂದ್ರಗ್ರಹಣವನ್ನು ಬರೀ ಕಣ್ಣಿನಿಂದ ಸಹ ನೋಡಬಹುದು, ಯಾಕೆಂದರೆ ಅದು ರಾತ್ರಿ ಸಂಭವಿಸುವುದರಿಂದ ಯಾವುದೇ ಕಾರಣಕ್ಕೂ ಕಣ್ಣಿಗೆ ಹಾನಿಯಾಗುವುದಿಲ್ಲ. ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣವನ್ನು ಭೌಗೋಳಿಕ ವಿಜ್ಞಾನಿಗಳು ಮತ್ತು ವಿದ್ಯಾರ್ಥಿಗಳಿಗೆ ಅನ್ವೇಷಣೆ ಮಾಡಲು ಇದು ಒಂದು ಒಳ್ಳೆಯ ಉತ್ತಮ ಸಮಯ. ಯಾಕಂದರೆ ಇದು ಪ್ರಕೃತಿಯ ಅಚ್ಚರಿ, ಇದನ್ನು ಎಲ್ಲರೂ ಸಹ ನೋಡಬೇಕು. ಇದರಿಂದ ಯಾವುದೇ ಹಾನಿಯಾಗುವುದಿಲ್ಲ. ಈ ಸೂರ್ಯಗ್ರಹಣ ಭಾರತದಲ್ಲಿ ಗೋಚರಿಸುವುದಿಲ್ಲ. ಆದಾಗ್ಯೂ ಭಾರತದಲ್ಲಿಯ ಕಾಲಮಾನ ಪ್ರಕಾರ ರಾತ್ರಿ 21 ಸ್ಟಾರ್ಟಾಗಿ ಮಧ್ಯರಾತ್ರಿ ಅಂದರೆ ಬೆಳಗಿನ ಜಾವ 22 ಸೆಪ್ಟೆಂಬರ್ 1 ಗಂಟೆಗೆ ಸ್ಟಾರ್ಟಾಗಿ ಗ್ರಹಣ 3:30ಗೆ ಬೆಳಗ್ಗೆ ಮುಂಜಾನೆ ಬಿಡುತ್ತದೆ. ಇಂತಹ ಒಳ್ಳೆಯ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ.